ನಮಸ್ಕಾರ ಎಲ್ಲರಿಗೂ, Priya's Ruchi ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನಾನಿವತ್ತು ಜನ್ಮಾಷ್ಟಮಿಯ ವಿಶೇಷವಾಗಿ ಕೃಷ್ಣನಿಗೆ ಪ್ರಿಯವಾದಂಥ avalakki chakli ಮತ್ತು avalakki unde ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಮಾಡೋದಂತೂ ತುಂಬಾ ಸುಲಭ, ಕೇವಲ ಮೂವತ್ತು ನಿಮಿಷ ಸಮಯ ಇದ್ದರೆ ಸಾಕು, ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. ಹಬ್ಬಕ್ಕಿಂತ ಎರಡು ಮೂರು ದಿನ ಮುಂಚೆನೇ ಮಾಡಿಟ್ಕೊಂಡ್ಬಿಟ್ರೆ ಹಬ್ಬಕ್ಕೆ ನೈವೇದ್ಯ ತೋರಿಸೋದಕ್ಕೆ ಸುಲಭ ಆಗುತ್ತೆ. ಇವತ್ತಿನ ಮೊದಲನೇ ರೆಸಿಪಿ ಯಾವುದಂದ್ರೆ ಸಾಫ್ಟ್ ಸಾಫ್ಟ್ ಆಗಿರೋಂಥ avalakki unde. ಇದನ್ನ ನಾವು ಪಾಕ ಹಾಕಿ ಮಾಡ್ಕೊಳ್ತೀವಿ. ಸಾಂಪ್ರದಾಯಿಕವಾಗಿ ಕೃಷ್ಣ ಜನ್ಮಾಷ್ಟಮಿಯ ದಿನ ಮಾಡುವಂಥ ಸಾಂಪ್ರದಾಯಿಕವಾದಂಥ avalakki unde ಇದು ಬಹಳ ಮೃದುವಾಗಿರುತ್ತೆ. ಇದು ಮಾಡೋದು ಕೂಡ ತುಂಬಾನೇ ಸುಲಭ. ಇದನ್ನ ಮಾಡೋದಕ್ಕೆ ನಾವೀಗ ಒಂದು ಕಡಾಯಿ ತಗೊಳ್ಳೋಣ. ಈ ಕಡಾಯಿಗೆ ನಾನೀಗ ಒಂದು ಕಪ್ನಷ್ಟು ಗಟ್ಟಿ ಅವಲಕ್ಕಿಯನ್ನ ತಗೊಳ್ತಾ ಇದ್ದೀನಿ. ಈ ಅವಲಕ್ಕಿಯನ್ನ ನಾವು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಗ್ಯಾಸ್ ಫ್ಲೇಮ್ನ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಇದನ್ನ ಚೆನ್ನಾಗಿ ಹುರ್ಕೊಳ್ಳೋಣ. ಇದನ್ನ ಪೂರ್ತಿಯಾಗಿ ಹುರ್ಕೊಳ್ಳೋದಕ್ಕೆ ಮೂರಿಂದ ನಾಲ್ಕು ನಿಮಿಷಗಳ ಕಾಲ ಸಮಯ ಹಿಡಿಯುತ್ತೆ. ಮೂರ್ ನಿಮಿಷ ಆಗ್ತಾ ಆಗ್ತಾ ಇದು ಚೆನ್ನಾಗಿ ಅರಳ್ತಾ ಬರುತ್ತೆ. ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ ಅವಲಕ್ಕಿ ಹೇಗೆ ಅರಳಿರುತ್ತೆ ಅಂತ. ನೋಡಿ, ಹೀಗೆ ಅರಳುತ್ತೆ. ಈಗ ನಾವು ಈ ಅರಳಿರುವಂತ ಅವಲಕ್ಕಿಯನ್ನ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡ್ಬಿಟ್ಟು ಒಂದು ಮಿಕ್ಸರ್ ಜಾರಿಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ.
ಈಗ ನಾನು ಮತ್ತೆ ಅದೇ ಕಡಾಯಿಗೆನ ನಾನು ಕಾಲು ಕಪ್ಪಷ್ಟು ನಾನು ಕಡಲೆಕಾಯಿ ಬೀಜ ಅಂದರೆ ಶೇಂಗಾನ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಶೇಂಗಾನು ಕೂಡ ಚೆನ್ನಾಗಿ ಕೆಂಪಗಾಗೋವರೆಗೂ ಈ ರೀತಿಯಾಗಿ ಫ್ರೈ ಮಾಡಿ ಇದನ್ನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಪೂರ್ತಿ ತಣ್ಣಗಾದ್ಮೇಲೆ ಸಿಪ್ಪೆ ಎಲ್ಲ ತೆಗ್ದು ನಾವು ಇಟ್ಕೊಳ್ಬೇಕಾಗತ್ತೆ. ಈಗ ನಾನು ಅವಲಕ್ಕಿ ತಣ್ಣಗಾಗಿದೆ, ಇದನ್ನು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿ ನುಣ್ಣಗೆ ಪೌಡರ್ ಮಾಡಿಬಿಡಿ, ಸ್ವಲ್ಪ ತರಿ ತರಿಯಾಗಿ ಪೌಡರ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಪೌಡರ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಅದು ನಮಗೆ ನೋಡೋದಕ್ಕೆ ರವೆ ಥರ ಕಾಣಿಸಿದ್ರೆ ಸಾಕು. ಈಗ ಇದನ್ನು ಹೀಗೆ ತೆಗೆದಿಟ್ಕೊಂಡ್ಬಿಡೋಣ. ಈಗ ನಾನು ಒಂದು ಚಿಕ್ಕ ಮಿಕ್ಸರ್ ಜಾರ್ಗೆ ಆಗಲೇ ಫ್ರೈ ಮಾಡಿ ಇಟ್ಕೊಂಡಿರೋಂತಹ ಕಡಲೆಕಾಯಿ ಬೀಜ ಸಿಪ್ಪೆ ತೆಗೆದು ನಾನು ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ತರಿತರಿಯಾಗಿ ನಾನು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಾನು ತರಿತರಿಯಾಗಿ ಶೇಂಗಾ ಉಂಡೆಗೆ ಯಾವ ರೀತಿ ಪೌಡರ್ ಮಾಡ್ಕೊಳ್ತೀವಲ್ಲ ಅದೇ ರೀತಿಯಾಗಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಒಂದು ದೊಡ್ಡ ಬೌಲ್ಗೆ ಅವಲಕ್ಕಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಕಡಲೆಕಾಯಿ ಬೀಜದ ಪುಡಿನ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಮೂರು ಟೇಬಲ್ ಸ್ಪೂನಷ್ಟು ಒಣ ಕೊಬ್ಬರಿ ತುರಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ. ಈಗ ನಾನು ಇದಕ್ಕೆ ಪಾಕನ ರೆಡಿ ಮಾಡ್ಕೊಳ್ತೀನಿ. ಪಾಕ ಮಾಡ್ಕೊಳ್ಳೋದಕ್ಕೆ ಮತ್ತೆ ಅದೇ ಕಡಾಯಿಗೆ ಅರ್ಧ ಕಪ್ಪಷ್ಟು ನಾನು ತುರಿದಿಟ್ಕೊಂಡಿರೋ ಬೆಲ್ಲ, ಎರಡು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ಬೆಲ್ಲ ಕರಗೋವರೆಗೂ ನಾವು ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ನೋಡಿ, ಪೂರ್ತಿಯಾಗಿ ಬೆಲ್ಲ ಕರಗಿದೆ. ಈಗ ನಾವು ಒಂದು ನಿಮಿಷಗಳ ಕಾಲ ಕುದಿಸಿದ್ರೆ ಸಾಕು, ಅಂಟು ಬರೋ ಅವಶ್ಯಕತೆನೇ ಇಲ್ಲ. ಈಗ ಒಂದು ನಿಮಿಷಗಳ ಕಾಲ ಕುದ್ದಿದೆ. ಈಗ ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಸ್ಟ್ರೈನ್ ಮಾಡಿ ಆ ಅವಲಕ್ಕಿ ಪುಡಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಸ್ಟ್ರೈನ್ ಮಾಡಿನೇ ಹಾಕ್ಕೊಳ್ಬೇಕು, ಡೈರೆಕ್ಟಾಗಿ ಹಾಕ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಏನಾದರೂ ಕಸ ಕಡ್ಡಿ ಇದ್ದರೆ ಈ ಸ್ಟ್ರೈನರಲ್ಲಿ ಹೋಗ್ಬಿಡುತ್ತೆ. ಈಗ ನಾವು ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡೋಣ.
ಬಿಸಿ ಇರೋದ್ರಿಂದ ಒಂದು ಸ್ಪೂನಲ್ಲೇ ಕಲಿಸ್ಕೊಂಡ್ರೆ ಒಳ್ಳೆಯದು. ಪೂರ್ತಿಯಾಗಿ ಮಿಕ್ಸ್ ಮಾಡಿದ್ಮೇಲೆ ನಾವು ಇದಕ್ಕೆ ತುಪ್ಪದಲ್ಲಿ ಹುರಿದಿರೋಂತಹ ಡ್ರೈ ಫ್ರೂಟ್ಸ್ನ ಕೂಡ ಹಾಕಬೇಕು. ಅದನ್ನು ಕೂಡ ನಾನು ಈಗ ಫ್ರೈ ಮಾಡಿ ತೊಗೊಂಡು ಬರ್ತೀನಿ. ನೋಡಿ, ಈಗ ಒಂದು ಚಿಕ್ಕ ಪ್ಯಾನ್ಗೆ ನಾನು ಎರಡು ಟೀ ಸ್ಪೂನಷ್ಟು ನಾನು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಕರಗಿದ ಮೇಲೆ ನಾನು ಇದಕ್ಕೆ ಈ ಮೂರು ಇಂಗ್ರೀಡಿಯೆಂಟ್ಸ್ನ ಹಾಕಬೇಕು. ಆದರೆ ಮೊದಲಿಗೆ ನಾನು ಗೋಡಂಬಿ ಮತ್ತು ಬಾದಾಮಿಯನ್ನು ನಾನು ಫ್ರೈ ಮಾಡ್ಕೊಳ್ತೀನಿ. ಅದು ಸ್ವಲ್ಪ ಕೆಂಪಗಾದ್ಮೇಲೆ ದ್ರಾಕ್ಷಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಈಗ ನೋಡಿ, ಗೋಡಂಬಿ ಮತ್ತು ಬಾದಾಮಿ ಸ್ವಲ್ಪ ಬಣ್ಣ ಬದಲಾಗಿದೆ. ಈಗ ನಾನು ದ್ರಾಕ್ಷಿಯನ್ನು ಕೂಡ ಹಾಕ್ಕೊಂಡ್ಬಿಡ್ತೀನಿ. ದ್ರಾಕ್ಷಿ ಹಾಕಿದ ತಕ್ಷಣ ಬೇಗನೆ ಫ್ರೈ ಆಗಿಬಿಡುತ್ತೆ, ಹಾಗಾಗಿ ಕೊನೆಗೆ ಹಾಕಿದ್ದೀನಿ. ಈಗ ಮೂರು ಫ್ರೈ ಆಗಿದೆ. ನಾನು ಇದನ್ನು ಆ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ತುಪ್ಪದಲ್ಲಿ ಫ್ರೈ ಮಾಡಿರುವಂತಹ ಎಲ್ಲ ಡ್ರೈ ಫ್ರೂಟ್ಸ್ನ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಕೂಡ ಒಂದ್ಸಲ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಈಗ ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿದ್ದೀನಿ. ಈಗ ಏನಿದ್ರು ಉಂಡೆ ಮಾಡ್ಕೊಳ್ಳೋದಷ್ಟೇ ಬಾಕಿ. ಈ ಅವಲಕ್ಕಿ ಬೇಗ ನೀರನ್ನು ಹೀರ್ಕೊಳ್ಳೋದ್ರಿಂದ ಇದು ಬೇಗನೆ ಪಾಕನ ಪೂರ್ತಿಯಾಗಿ ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ನಿಮಗೆ ಉಂಡೆ ಸ್ವಲ್ಪ ಕಟ್ಟೋದಕ್ಕೆ ಕಷ್ಟ ಆಗ್ಬೋದು ಅಥವಾ ಸ್ವಲ್ಪ ಗಟ್ಟಿ ಆಗಿರ್ಬೋದು. ನಿಮಗೆ ಈ ಉಂಡೆ ತುಂಬಾ ಸಾಫ್ಟಾಗಿ ಬೇಕಂದರೆ ನೀವು ಇದಕ್ಕೆ ಎರಡು ಟೀ ಸ್ಪೂನಷ್ಟು ಹಾಲನ್ನು ಹಾಕ್ಕೊಳ್ಳಿ. ನೋಡಿ, ಈಗ ನಾನು ಎರಡು ಟೀ ಸ್ಪೂನಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಈಗ ತುಂಬಾ ಸಾಫ್ಟಾಗಿ ಬರುತ್ತೆ. ನಿಮಗೆ ಗಟ್ಟಿ ಬೇಕಿದ್ರೆ ಹಾಲು ಹಾಕ್ಕೊಳ್ದಲೇ ಉಂಡೆ ಮಾಡ್ಕೊಳ್ಳಿ. ಸಾಫ್ಟಾಗಿ ಲಡ್ಡು ಬೇಕಂದರೆ ಎರಡು ಟೀ ಸ್ಪೂನ್ ಅಷ್ಟೇ ಕಾಯಿಸಿ ಆರಿಸಿರೋಂಥ ಹಾಲನ್ನು ಹಾಕ್ಕೊಂಡು ನಾನು ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಎಷ್ಟು ಸಾಫ್ಟಾಗಿ ಉಂಡೆ ಬರ್ತಾ ಇದೆ. ನೋಡಿದ್ರಲ್ಲ, ಈ avalakki laddu ಮಾಡೋದು ಎಷ್ಟು ಸುಲಭ ಅಂತ. ದೊಡ್ಡವರೇನು ಚಿಕ್ಕ ಮಕ್ಕಳು ಕೂಡ ಮಾಡಿಬಿಡ್ಬೋದು, ಅಷ್ಟು ಸುಲಭವಾಗಿದೆ. ಬನ್ನಿ, ಈ ಲಡ್ಡು ಎಷ್ಟು ಸಾಫ್ಟಾಗಿ ಆಗಿದೆ ಅಂತ ನಾನೇ ನಿಮಗೆ ತೋರಿಸ್ತೀನಿ. ನೋಡಿ, ಎಷ್ಟು ಮೃದುವಾಗಿದೆ ಅಂತ. ತುಂಬಾ ಸಾಫ್ಟಾಗಿ ತುಂಬಾ ಟೇಸ್ಟಿಯಾಗಿದೆ.
ಜನ್ಮಾಷ್ಟಮಿಯ ದಿನ ಕೃಷ್ಣನಿಗೆ ಪ್ರಿಯವಾದ ಈ ಉಂಡೆಯನ್ನು ಮಾಡಿ ನೀವು ಕೂಡ ಹಬ್ಬವನ್ನು ಆಚರಿಸಿ. ಈಗ ನಾನು ತೋರಿಸ್ತಾ ಇರುವಂಥ ಮುಂದಿನ ಕೃಷ್ಣನಿಗೆ ಪ್ರಿಯವಾದ ರೆಸಿಪಿ ಯಾವುದು ಅಂದರೆ avalakki chakli. ಇದನ್ನು ಕೂಡ ಮಾಡೋದು ತುಂಬಾನೇ ಸುಲಭ. ಬನ್ನಿ ಹೇಗೆ ಮಾಡೋದಂತ ನಾವೀಗ ನೋಡ್ಕೊಳ್ಳೋಣ.
ಈ ಅವಲಕ್ಕಿ ಚಕ್ಲಿಯನ್ನ ಮಾಡೋದಂತೂ ತುಂಬಾನೇ ಸುಲಭ. ಮೊದಲನೇ ಸಲ ಮಾಡ್ತಿರೋರು ಕೂಡ ಸಕ್ಸಸ್ಫುಲ್ ಆಗಿ ಮಾಡ್ಕೋಬೋದು. ತುಂಬಾನೇ ಗರಿಗರಿಯಾಗಿ ಹಗುರವಾಗಿ ಬಹಳ ಚೆನ್ನಾಗಿರುತ್ತೆ. ತುಂಬಾ ಕಟುಮ್ ಕುಟುಮ್ ಅಂತ ಆಗುವಂಥ ಚಕ್ಲಿ ಕೂಡ ಅಲ್ಲ, ಬಹಳ ಚೆನ್ನಾಗಿರುತ್ತೆ. ಈ ಚಕ್ಲಿಯನ್ನ ಮಾಡೋದು ಕೂಡ ತುಂಬಾನೇ ಸುಲಭ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲೇ ನೀವು ಮಾಡ್ಕೊಂಡ್ಬಿಡ್ಬೋದು. ಈ ಅವಲಕ್ಕಿ ಚಕ್ಲಿಯನ್ನ ಮಾಡೋದಕ್ಕೆ ನಿಮ್ಮ ಹತ್ರ ಅರ್ಧ ಕಪ್ನಷ್ಟು ತೆಳು ಅವಲಕ್ಕಿ ಅಂದ್ರೆ ಪೇಪರ್ ಅವಲಕ್ಕಿ ಬರುತ್ತಲ್ಲ, ಅದು ಅರ್ಧ ಕಪ್ನಷ್ಟಿದ್ರೆ ಸಾಕು, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಮೊದಲು ಒಂದು ಪ್ಯಾನ್ ತಗೊಳ್ಳೋಣ. ಈ ಪ್ಯಾನ್ಗೆ ಕೇವಲ ಅರ್ಧ ಕಪ್, ಒಂದು ಕಪ್ನಿಂದ ಅರ್ಧ ಕಪ್ನಷ್ಟು ತೆಳು ಅವಲಕ್ಕಿ ಅಂದ್ರೆ ಪೇಪರ್ ಅವಲಕ್ಕಿಯನ್ನ ಹಾಕೊಳ್ಳೋಣ. ಅರ್ಧ ಕಪ್ ಪೇಪರ್ ಅವಲಕ್ಕಿ, ಕಾಲ್ ಕಪ್ನಷ್ಟು ಹುರ್ಗಡ್ಲೆ ಹಾಕೊಳ್ಬೇಕಾಗತ್ತೆ. ಎರಡನ್ನು ಕೂಡ ನಾವು ಒಂದ್ ಎರಡು ನಿಮಿಷಗಳ ಕಾಲ ರೋಸ್ಟ್ ಮಾಡ್ಕೊಳ್ಬೇಕು. ಗ್ಯಾಸ್ನ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ನಾವು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಎರಡೇ ನಿಮಿಷಕ್ಕೇನೆ ಎರಡು ಪದಾರ್ಥಗಳು ಕೂಡ ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗ್ಬಿಡುತ್ತೆ. ಈಗ ನೋಡಿ, ನಾನು ಎರಡು ನಿಮಿಷದಿಂದ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಅವಲಕ್ಕಿ ಕೂಡ ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗಿದೆ. ಈಗ ಇದನ್ನ ಸಪ್ರೇಟ್ ಬೌಲ್ನಲ್ಲಿ ತೆಗೆದಿಟ್ಕೊಳ್ತೀನಿ. ತಣ್ಣಗಾದ್ಮೇಲೆ ಒಂದು ಮಿಕ್ಸರ್ ಜಾರಿಗೆ ಹಾಕಿ ಸಣ್ಣದಾಗಿ ಫೈನ್ ಪೌಡರ್ ಮಾಡ್ಕೊಂಡ್ಬಿಡ್ಬೇಕು. ನೋಡಿ, ಇದು ಕ್ರಿಸ್ಪಿ ಆಗಿರೋದ್ರಿಂದ ಬೇಗನೆ ಪೌಡರ್ ಕೂಡ ಆಗ್ಬಿಡುತ್ತೆ. ಸಣ್ಣಗೆ ಪೂರ್ತಿಯಾಗಿ ನೋಡಿ ಈ ತರ ಪೌಡರ್ ಮಾಡ್ಕೊಳ್ಬೇಕು ಹುರ್ಗಡ್ಲೆ ಮತ್ತೆ ರೋಸ್ಟ್ ಮಾಡಿರೋಂಥ ಅವಲಕ್ಕಿಯನ್ನ. ಈಗ ಒಂದು ಅಗಲವಾಗಿರೋ ಬೌಲ್ ತಗೊಳ್ಬೇಕು. ಇದಕ್ಕೆ ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟು ತಗೊಳ್ಬೇಕಾಗತ್ತೆ. ನೀವು ಮನೆಯಲ್ಲಿ ಮಾಡಿರೋ ಅಕ್ಕಿ ಹಿಟ್ಟಾದ್ರೂ ತಗೊಳ್ಳಿ ಅಥವಾ ಅಂಗಡಿಯಿಂದ ತಂದಿರೋ ಅಕ್ಕಿ ಹಿಟ್ಟನ್ನಾದ್ರೂ ತಗೊಳ್ಬೋದು. ಕೇವಲ ಒಂದು ಕಪ್ ಅಕ್ಕಿ ಹಿಟ್ಟು ಮತ್ತೆ ಅರ್ಧ ಕಪ್ ಅವಲಕ್ಕಿ ಮತ್ತೆ ಕಾಲು ಕಪ್ ಹುರ್ಗಡ್ಲೆಯನ್ನ ರೋಸ್ಟ್ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದಲ್ಲ, ಅದನ್ನು ಕೂಡ ಜರಡಿ ಹಿಡಿದ್ಬಿಟ್ಟೆ ಹಾಕೊಳ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಡೈರೆಕ್ಟ್ ಆಗಿ ಹಾಕೋಬೇಡಿ, ಯಾಕೆಂದ್ರೆ ನಾವು ಮಿಕ್ಸರ್ನಲ್ಲಿ ಮಾಡಿರೋದ್ರಿಂದ ದಪ್ಪ ದಪ್ಪ ತರಿ ತರಿ ಇರುತ್ತೆ. ಅರ್ಧ ಚಮಚ ಉಪ್ಪು ಹಾಕೊಂಡಿದ್ದೀನಿ. ಒಂದು ಚಮಚದಷ್ಟು ಅಚ್ಕಾರದ ಪುಡಿ ಹಾಕೊಳ್ತಿದ್ದೀನಿ. ಅರ್ಧ ಚಮಚ ಉಪ್ಪು, ಒಂದ್ ಚಮಚ ಅಚ್ಕಾರದ ಪುಡಿ, ಕಾಲು ಚಮಚ ಅರಿಶಿನ, ಅರ್ಧ ಚಮಚದಷ್ಟು ಕರಿ ಎಳ್ಳು ಹಾಕೊಂಡಿದ್ದೀನಿ. ಬಿಳಿ ಎಳ್ಳು ಬೇಕಾದ್ರೂ ಹಾಕೊಳ್ಬೋದು. ಎರಡು ಚಮಚದಷ್ಟು ಕರಗಿಸಿ ಇಟ್ಕೊಂಡಿರುವಂಥ ತುಪ್ಪವನ್ನ ಹಾಕೊಳ್ತಾ ಇದ್ದೀನಿ. ಎರಡು ಚಮಚ ಕರಗಿಸಿರುವಂಥ ತುಪ್ಪ, ಬೆಣ್ಣೆ ಬೇಕಾದ್ರೂ ಹಾಕೊಳ್ಬೋದು. ಎರಡು ಚಮಚ ಕರಗಿಸಿರೋ ಬೆಣ್ಣೆ ಬೇಕಾದ್ರೂ ಹಾಕೊಳ್ಬೋದು. ಈಗ ಎಲ್ಲವನ್ನ ಚೆನ್ನಾಗಿ ಬೆರಳುಗಳ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ಎರಡು ಮೂರು ನಿಮಿಷ ಸಮಯ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಪ್ಪ ಹಾಕಿರೋದ್ರಿಂದ ಅಲ್ಲಲ್ಲಿ ಸಣ್ಣ ಸಣ್ಣ ಗಂಟು ಥರ ಆಗಿರುತ್ತೆ, ಎಲ್ಲವನ್ನ ಬಿಡಿಸ್ಕೋಬೇಕು. ಈಗ ನಾವು ಬಿಸಿ ನೀರನ್ನ ಹಾಕೊಂಡೆ ಈ ಹಿಟ್ಟನ್ನ ನಾದ್ಕೊಳ್ಬೇಕಾಗತ್ತೆ. ಬಿಸಿ ಅಂದ್ರೆ ಕುದೀತಾ ಇರೋ ನೀರಲ್ಲ, ಬಿಸಿ ಆಗಿದ್ರೆ ಸಾಕು. ಮೊದಲು ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದ್ ನಿಮಿಷ ಆದ್ಮೇಲೆ ನೀವು ಕೈನಿಂದಾನೇ ನಾದ್ಕೊಳ್ಬಹುದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಳ್ತಾ ನಾದ್ಕೊಳ್ಳಿ. ಒಟ್ಟಿಗೆ ಜಾಸ್ತಿ ನೀರು ಹಾಕೊಂಡ್ಬಿಟ್ರೆ ನಿಮ್ಗೆ ನಾದೋದು ಕೂಡ ತುಂಬಾ ಕಷ್ಟ ಆಗುತ್ತೆ. ಈಗ ನೋಡಿ, ಕೈಯಲ್ಲಿ ಮುಟ್ಟೋ ಹಾಗೆ ಆಗಿದೆ. ಹಾಗಾಗಿ ನಾನು ಕೈನಿಂದಾನೇ ನಾದ್ಕೊಳ್ತೀನಿ. ಆದ್ರೂ ಕೂಡ ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ತಾನೆ ನಾನು ನಾದ್ಕೊಳ್ತಾ ಇದ್ದೀನಿ. ತುಂಬಾ ಗಟ್ಟಿಯಾಗಿರೋದು ಬೇಡ, ತುಂಬಾ ಸಾಫ್ಟ್ ಆಗಿರೋದು ಬೇಡ, ಮೀಡಿಯಂ ಆಗಿ ಸಾಫ್ಟ್ ಆಗಿದ್ರೆ ಸಾಕು. ನೀವು ಚಪಾತಿ ಹಿಟ್ಟು ನಾದ್ತಿರಲ್ಲ, ಅದಕ್ಕಿಂತ ಸ್ವಲ್ಪ ಸಾಫ್ಟ್ ಆಗಿದ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನು ನಾದ್ಕೊಂಡಿರೋ ಹಿಟ್ಟು ಇಷ್ಟ ಆಗಿದೆ. ತುಂಬಾ ಜಾಸ್ತಿ ಹೊತ್ತು ಏನು ನಾದೋದು ಬೇಡ. ನಾದಿದ ತಕ್ಷಣ ಎರಡು ಭಾಗ ಮಾಡ್ಕೊಳ್ತಿದ್ದೀನಿ. ಎರಡೇ ಟ್ರಿಪ್ನಲ್ಲಿ ಚಕ್ಲಿ ಪೂರ್ತಿ ಆಗೋಗ್ಬಿಡುತ್ತೆ. ತುಂಬಾ ಜಾಸ್ತಿ ಪ್ರಮಾಣದಲ್ಲಿ ನಾನು ಮಾಡ್ಕೊಳ್ತಾ ಇಲ್ಲ. ಈಗ ನಾನು ಚಕ್ಲಿ ಒರಳನ್ನ ತಗೊಂಡಿದ್ದೀನಿ, ಚೆನ್ನಾಗಿ ತೊಳೆದು ಒರೆಸಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಳ್ಳೋಣ. ಅಚ್ಚಿಗೂ ಕೂಡ ಎಣ್ಣೆ ಹಾಕೊಂಡಿದ್ದೀನಿ. ಈಗ ಒಂದು ಉಂಡೆ ಹಿಟ್ಟನ್ನು ನಾನು ತಗೊಳ್ತಾ ಇದ್ದೀನಿ. ಇದನ್ನ ನಾವೀಗ ಚಕ್ಲಿ ಒರಳೊಳಗಡೆ ಹಾಕೊಂಡ್ಬಿಡೋಣ. ಎರಡೇ ಟ್ರಿಪ್ನಲ್ಲಿ ಪೂರ್ತಿ ಚಕ್ಲಿ ಮುಗ್ದೋಗ್ಬಿಡುತ್ತೆ. ಚಕ್ಲಿ ಒರಳನ್ನ ಕ್ಲೋಸ್ ಮಾಡ್ಕೋತೀನಿ. ಈಗ ಎಷ್ಟು ಸುಲಭವಾಗಿ ಚಕ್ಲಿ ಒತ್ಕೊಳ್ಬೋದು ನೀವೇ ನೋಡ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ. ಮಧ್ಯೆ ಮಧ್ಯೆ ಕಟ್ ಆಗೋದೇ ಇಲ್ಲ, ಯಾಕೆಂದ್ರೆ ಎಲ್ಲ ಪದಾರ್ಥಗಳನ್ನ ಸರಿಯಾದ ಪ್ರಮಾಣದಲ್ಲಿ ಹಾಕಿರೋದ್ರಿಂದ ಪರ್ಫೆಕ್ಟ್ ಚಕ್ಲಿ ಬರುತ್ತೆ. ನೋಡಿ ಎಷ್ಟು ಈಸಿಯಾಗಿ ಎಷ್ಟು ಫಾಸ್ಟಾಗಿ ಮಾಡ್ಕೊಳ್ಬೋದು. ನೀವು ಯಾವುದಾದ್ರೂ ಬಟರ್ ಪೇಪರ್ ಅಥವಾ ಪ್ಲಾಸ್ಟಿಕ್ ಕವರ್ ಮೇಲೆ ಈ ಥರ ಚಕ್ಲಿಯನ್ನು ಒತ್ಕೊಳ್ಳಿ. ನಾನು ಬಟರ್ ಪೇಪರ್ ಮೇಲೆ ಹಾಕೊಳ್ತಾ ಇದ್ದೀನಿ, ಎಣ್ಣೆ ಕೂಡ ಹಚ್ಚಿಲ್ಲ.
ನೀವು ಚಕ್ಲಿ ಒತ್ತುವಾಗ ನೀವು ಹಾಕಿರೋ ಎಲ್ಲ ಪದಾರ್ಥಗಳ ಪ್ರಮಾಣ ಸರಿ ಇಲ್ಲ ಅಂದರೆ ಮಧ್ಯೆ ಮಧ್ಯೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಆದರೆ ನಾನು ತೋರಿಸಿರೋ ವಿಡಿಯೋದಲ್ಲಿ ನಾನು ತೋರಿಸಿರೋ ಪ್ರಮಾಣದಲ್ಲಿ ಎಲ್ಲ ಪದಾರ್ಥಗಳನ್ನ ಸರಿಯಾಗಿ ಹಾಕೊಂಡ್ರೆ ಯಾವುದೇ ಕಾರಣಕ್ಕೂ ಚಕ್ಲಿ ಒತ್ತುವಾಗ ಕಟ್ಟಾಗೋದೇ ಇಲ್ಲ, ಪರ್ಫೆಕ್ಟ್ ಚಕ್ಲಿಗಳು ಬರ್ತವೆ. ಈಗ ಎಣ್ಣೆ ಕೂಡ ಕಾದಿದೆ, ಸಣ್ಣ ತುಂಡನ್ನು ಹಾಕಿ ನೋಡ್ತಾ ಇದ್ದೀನಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ನಿಧಾನವಾಗಿ ಬಟರ್ ಪೇಪರ್ನ ಒಂದು ಸೈಡಿಂದ ಈ ಥರ ಎತ್ಕೊಳ್ಳಿ. ಕೈಗೆ ಚಕ್ಲಿ ತೊಗೊಂಡ್ರೆ ಎಷ್ಟು ಈಸಿಯಾಗಿ ಬರುತ್ತೆ ನೋಡಿ. ಈ ನಿಧಾನವಾಗಿ ಎಣ್ಣೆ ಒಳಗಡೆ ಬಿಡ್ತಾ ಹೋದರೆ ಆಗೋಯ್ತು. ಇದೇ ಥರ ನಾನು ಎಲ್ಲ ಚಕ್ಲಿಗಳನ್ನ ಫ್ರೈ ಮಾಡ್ಕೊಳ್ತೀನಿ. ಒನ್ ಟ್ರಿಪ್ನ ನಾನು ನಾಲ್ಕು ಚಕ್ಲಿ ಹಾಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ಚಕ್ಲಿಯನ್ನು ಎತ್ಕೊಂಡು ಎಣ್ಣೆಲಿ ಹಾಕೊಳ್ಬೋದು. ಎಣ್ಣೆಲಿ ಹಾಕಿದ್ಮೇಲೆ ಒಂದು ನಿಮಿಷಗಳ ಕಾಲ ಮುಟ್ಟೋದಕ್ಕೆ ಹೋಗಬೇಡಿ. ಒಂದು ನಿಮಿಷ ಆದಮೇಲೆ ನಾವು ಇನ್ನೊಂದು ಸೈಡ್ಗೆ ಫ್ಲಿಪ್ ಮಾಡ್ಕೊಳ್ಳೋಣ. ಇನ್ನೊಂದು ಸೈಡಿಗೆ ಫ್ಲಿಪ್ ಮಾಡಿದ್ಮೇಲೆ ಪ್ರತಿ ಇಪ್ಪತ್ತು ಸೆಕೆಂಡಿಗೆ ಒಂದ್ಸಲ ನಾವು ಆ ಕಡೆ ಈ ಕಡೆ ತಿರುಗಿಸ್ಕೊಳ್ತಾ ಇರಬೇಕು. ಆಗ್ಲೇ ಈವನ್ ಆಗಿ ಎರಡೂ ಕಡೆ ಒಂದೇ ಬಣ್ಣ ಬರುತ್ತೆ ಮತ್ತು ಚೆನ್ನಾಗಿ ಕ್ರಿಸ್ಪಿಯಾಗಿ ಕೂಡ ಫ್ರೈ ಆಗುತ್ತೆ. ಚಕ್ಲಿಯನ್ನು ಫ್ರೈ ಮಾಡುವಾಗ ಯಾವಾಗಲೂ ಗ್ಯಾಸ್ ಫ್ಲೇಮ್ನ ಮಧ್ಯಮ ಉರಿಯಲ್ಲೇ ಇಟ್ಕೊಂಡಿರಿ, ತೀರಾ ಹೈ ಮತ್ತು ತೀರಾ ಸ್ಲೋ ಆಗಿ ಇಟ್ಕೋಬಾರ್ದು. ಈಗ ಆಗಾಗ ಈ ಥರ ಫ್ಲಿಪ್ ಮಾಡ್ಕೊಳ್ತಿರ್ಬೇಕು. ಒಂದ್ಸಲ ಕುದಿಯೋದು ಸ್ಟಾಪ್ ಆಗುತ್ತಲ್ಲ, ಬಬಲ್ಸ್ ಎಲ್ಲ ಸ್ಟಾಪ್ ಆಗುತ್ತಲ್ಲ, ಆವಾಗ ಚಕ್ಲಿಯನ್ನು ತೆಗೆದ್ಬಿಡೋಣ. ನೋಡಿ ಎಂಥ ಒಳ್ಳೆ ಬಣ್ಣ ಬಂದಿದೆ ಅಲ್ಲ, ತುಂಬಾ ಚಕ್ಲಿ ಗರಿಗರಿಯಾಗಿ ತುಂಬ ಚೆನ್ನಾಗಾಗಿದೆ. ಇದೇ ಥರ ನಾವು ಎಲ್ಲ ಚಕ್ಲಿಗಳನ್ನ ಫ್ರೈ ಮಾಡ್ಕೊಳ್ಬೇಕು. ಈ ಚಕ್ಲಿಯನ್ನು ಫ್ರೈ ಮಾಡೋದಂತೂ ತುಂಬಾ ಸುಲಭವಾದ ಕೆಲಸ. ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ಅಷ್ಟು ಚಕ್ಲಿಗಳನ್ನ ಫ್ರೈ ಮಾಡ್ಕೊಳ್ಬೋದು. ನಾನು ತುಂಬ ಜಾಸ್ತಿ ಪ್ರಮಾಣದಲ್ಲಿ ಚಕ್ಲಿ ಹಿಟ್ಟನ್ನು ಮಾಡ್ಕೊಂಡಿಲ್ಲ, ತುಂಬಾ ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ತುಂಬ ಬೇಗನೆ ಮಾಡ್ಕೊಳ್ಬೋದು. ನೀವು ಕೂಡ ಈ ಸಲ ಕೃಷ್ಣ ಜನ್ಮಾಷ್ಟಮಿಗೆ ಶ್ರೇಷ್ಠವಾದ, ಕೃಷ್ಣನಿಗೆ ತುಂಬಾ ಇಷ್ಟವಾದಂಥ ಈ ಅವಲಕ್ಕಿ ಚಕ್ಲಿಯನ್ನು ಮಾಡಿ ನೋಡಿ. ಕೃಷ್ಣನಿಗೆ ಅಷ್ಟೇ ಅಲ್ಲ, ಮನೆಯಲ್ಲಿರೋರ್ಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ತುಂಬಾ ಗರಿಗರಿಯಾಗಿ ಹಗುರವಾಗಿ ತುಂಬ ಚೆನ್ನಾಗಾಗುತ್ತೆ ಈ ಚಕ್ಲಿ. ಈ ಅವಲಕ್ಕಿ ಚಕ್ಲಿ ಎಷ್ಟು ಗರ್ಗರಿ ಆಗಿದೆ ಅಂತ ನಾನು ನಿಮಗೆ ಒಂದು ಚಕ್ಲಿಯನ್ನು ಮುರಿದು ಮತ್ತು ತಿಂದು ಕೂಡ ತೋರಿಸ್ತೀನಿ. ನೋಡಿ ಎಷ್ಟು ಕ್ರಿಸ್ಪಿ ಆಗಿದೆ. ಈಗ ತಿಂದು ತೋರಿಸ್ತೀನಿ. ಆ ಶಬ್ದ ಕೇಳ್ತಾ ಇದ್ರೇ ಗೊತ್ತಾಗ್ತಿದೆ ಅಲ್ಲ ಚಕ್ಲಿ ಎಷ್ಟು ಕ್ರಿಸ್ಪಿಯಾಗಿ ಹಗುರವಾಗಿದೆ ಅಂತ. ನೀವು ಕೂಡ ಈ ಸಲ ಕೃಷ್ಣ ಜನ್ಮಾಷ್ಟಮಿಗೆ ತಪ್ಪದಲ್ಲೇ ಈ ಅವಲಕ್ಕಿ ಚಕ್ಲಿಯನ್ನ ಮಾಡ್ಕೊಳ್ಳಿ. ಆಮೇಲೆ ನನಗೆ ಕಮೆಂಟ್ ಮೂಲಕ ಹೇಗಾಗಿತ್ತು ಅಂತ ತಿಳಿಸಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಹೊಸ ಹೊಸ ಪರ್ಫೆಕ್ಟ್ ರೆಸಿಪಿಗಳಿಗಾಗಿ Priya's Ruchi ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕೂಡ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಇವತ್ತಿನ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.